ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸದ್ಯ ಇಡೀ ದೇಶಾದ್ಯಂತ ಚರ್ಚೆ ಆಗ್ತಿರುವಂಥ ವಿಚಾರ ಅಂದ್ರೆ ಅದು ವಕ್ಫ್ ತಿದ್ದುಪಡಿ ಕಾಯ್ದೆಗೆ ಸಂಬಂಧಪಟ್ಟ ಹಾಗೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ವಕ್ಫ್ ಬಿಲ್ ಪಾಸಾಗಿ ಆಗಿದೆ. ಅಂತಿಮ ಹಂತ ಅಂದ್ರೆ ಕಾನೂನು ರೀತಿಯಲ್ಲಿ ಪರಿಷ್ಕರಣೆಗೆ ಒಳಪಡಬೇಕಿತ್ತು. ಅಂತಹ ಒಂದಷ್ಟು ಬೆಳವಣಿಗೆಯೂ ಕೂಡ ಆಗ್ತಾ ಇದೆ. ಕಾನೂನು ರೀತಿಯಲ್ಲಿ ಈ ವಕ್ಫ್ ತಿದ್ದುಪಡಿ ಕಾಯ್ದೆಗೆ ಯಾವುದೇ ಸಮಸ್ಯೆಯೂ ಕೂಡ ಎದುರಾಗ್ತಾ ಇಲ್ಲ. ಅದರ ಬೆನ್ನಲ್ಲೇ ಮೊದಲೇ ನಿರೀಕ್ಷೆ ಮಾಡಲಾಗಿತ್ತು, ಒಂದಷ್ಟು ಕಡೆಗಳಲ್ಲಿ ಪ್ರತಿಭಟನೆ ನಡೆಯಬಹುದು, ಆ ಪ್ರತಿಭಟನೆ ಹಿಂಸಾಚಾರದ ರೂಪವನ್ನು ಪಡೆಯಬಹುದು ಅಂತ ಹೇಳಿ. ಸದ್ಯ ಅದೇ ರೀತಿಯಾದಂಥ ಬೆಳವಣಿಗೆ ಆಗ್ತಾ ಇದೆ. ಪ್ರಮುಖವಾಗಿ ವೆಸ್ಟ್ ಬೆಂಗಾಲ್ನಲ್ಲಿ ಅಂದ್ರೆ ಪಶ್ಚಿಮ ಬಂಗಾಳದಲ್ಲಿ ಪ್ರತಿಭಟನೆ ಹಿಂಸಾಚಾರದ ರೂಪವನ್ನು ಪಡೆದುಕೊಂಡಿದೆ. ಆರಂಭದಲ್ಲಿ ಒಂದು ಜಿಲ್ಲೆಯಲ್ಲಿ ಆರಂಭ ಆಯಿತು, ಅದೀಗ ಮೂರ್ನಾಲ್ಕು ಜಿಲ್ಲೆಗೆ ಸ್ಪ್ರೆಡ್ ಆಗಿದೆ. ಬಿಟ್ಟರೆ ಇಡೀ ರಾಜ್ಯವನ್ನು ವ್ಯಾಪಿಸಿಕೊಳ್ಳುತ್ತೆ. ಆಗಲೂ ಸುಮ್ಮನೆ ಇದ್ರೆ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ವ್ಯಾಪಿಸಿಕೊಂಡು ಇಡೀ ದೇಶಾದ್ಯಂತ ಪ್ರತಿಭಟನೆ, ಆ ಪ್ರತಿಭಟನೆ ಹಿಂಸಾಚಾರ ರೂಪವನ್ನು ತಾಳಿ ಏನು ಬೇಕಾದರೂ ಆಗುವಂತ ಸಾಧ್ಯತೆ ಇದೆ. ಅದರ ಬೆನ್ನಲ್ಲೇ ಇದೀಗ ಕೇಂದ್ರ ಸರ್ಕಾರ ಎಂಟ್ರಿ ಕೊಟ್ಟಿದೆ. ಪಶ್ಚಿಮ ಬಂಗಾಳದ ಸದ್ಯದ ಈ ಪರಿಸ್ಥಿತಿ ಇದೆಯಲ್ಲ, ಅದನ್ನು ಕಂಪ್ಲೀಟ್ ಆಗಿ ಇದೀಗ ಕೇಂದ್ರ ಸರ್ಕಾರ ಕಂಟ್ರೋಲ್ಗೆ ತೆಗೆದುಕೊಳ್ಳುವಂತ ಲಕ್ಷಣ ಕಾಣಿಸ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಪ್ರಮುಖ ಅಥವಾ ಒಂದು ದೊಡ್ಡ ಘೋಷಣೆ ಆಗುವಂತ ಸಾಧ್ಯತೆ ಇದೆ. ಯಾವುದೇ ಕ್ಷಣದಲ್ಲಿ ಅಂಥದ್ದೊಂದು ಬೆಳವಣಿಗೆಯನ್ನ ಇವತ್ತು ನಿರೀಕ್ಷೆ ನಾವು ಮಾಡಬಹುದು. ಹಾಗಾದ್ರೆ ಏನಾಗ್ತಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಡೀಟೇಲ್ ಅನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ, waqf bill ಪಾಸ್ ಆಗ್ತಾ ಇದ್ದ ಹಾಗೆ ಅಲ್ಲಲ್ಲಿ ಪ್ರತಿಭಟನೆಯನ್ನ ಆಯೋಜನೆ ಮಾಡಲಾಯಿತು. ಅದರಲ್ಲಿ ದೊಡ್ಡ ಮಟ್ಟಿಗೆ ಪ್ರತಿಭಟನೆ ನಡೆದಿದ್ದು ಪಶ್ಚಿಮ ಬಂಗಾಳದಲ್ಲಿ. ಕಾರಣ ಏನಪ್ಪಾ ಅಂದ್ರೆ, ಒಂದಷ್ಟು ರಾಜ್ಯಗಳಲ್ಲಿ ಆಯಾ ರಾಜ್ಯ ಸರ್ಕಾರ ಈ ವಕ್ಫ್ ತಿದ್ದುಪಡಿ ಕಾಯ್ದೆಗೆ ಬೆಂಬಲವನ್ನ ಕೊಟ್ಟಿದ್ವು. ಆದರೆ ಒಂದಷ್ಟು ಕಡೆಗಳಲ್ಲಿ ಬೆಂಬಲವನ್ನ ಕೊಟ್ಟಿರಲಿಲ್ಲ. ಈ ರೀತಿಯಾಗಿ ಬೆಂಬಲವನ್ನ ಕೊಡದಂತಹ ರಾಜ್ಯಗಳಲ್ಲಿ ಒಂದು ಅಂದ್ರೆ ಅದು West Bengal. ಅಲ್ಲಿನ ಮುಖ್ಯಮಂತ್ರಿಯಾಗಿರುವಂತಹ Mamta banarjee ಬೆಂಬಲವನ್ನ ಕೊಟ್ಟಿರಲಿಲ್ಲ. ಈ ಕಾರಣಕ್ಕಾಗಿಯೇ ಪಶ್ಚಿಮ ಬಂಗಾಳದ ಮುಸ್ಲಿಮರ ಪ್ರಾಬಲ್ಯ ಇರುವಂತಹ ಪ್ರಮುಖ ಜಿಲ್ಲೆ ಅಂದ್ರೆ ಅದು ಮುರ್ಷಿದಾಬಾದ್. 67% ಮುಸ್ಲಿಮರು ಅಲ್ಲಿದ್ದಾರೆ. ಹೀಗಾಗಿ ಮುರ್ಷಿದಾಬಾದ್ನಲ್ಲಿ ಪ್ರತಿಭಟನೆ ಆರಂಭ ಆಯಿತು. ಪ್ರತಿಭಟನೆ ಸಣ್ಣ ಪುಟ್ಟ ಹಿಂಸಾಚಾರದ ರೂಪವನ್ನು ತಾಳಿದಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಅದನ್ನು ಕಂಟ್ರೋಲ್ಗೆ ತೆಗೆದುಕೊಳ್ಳಬೇಕಿತ್ತು ಅಥವಾ ಅದನ್ನ ಒಂದು ಹಂತಕ್ಕೆ ತರುವಂತ ಕೆಲಸವನ್ನ ಮಾಡಬೇಕಿತ್ತು. ಆದರೆ Mamta banarjee ಆ ಕೆಲಸವನ್ನ ಮಾಡಲೇ ಇಲ್ಲ. ಆಗ ಆ ಹಿಂಸಾಚಾರ ಬೇರೆ ಬೇರೆ ಸ್ವರೂಪವನ್ನು ಪಡೆಯೋದಿಕ್ಕೆ ಆರಂಭ ಆಯಿತು. ಅಂತಿಮವಾಗಿ ಮೂವರನ್ನ ಬಲಿ ತೆಗೆದುಕೊಳ್ತು, ಸಾಕಷ್ಟು ಮಂದಿ ಗಾಯಗೊಂಡ್ರು. ವಾಹನಗಳ ಮೇಲೆ ಕಲ್ಲು ತೂರಾಟ, ಮನೆಗೆ ಬೆಂಕಿ ಹಚ್ಚೋದು, ಸರ್ಕಾರಿ ಆಸ್ತಿಪಾಸ್ತಿಗಳನ್ನು ಹಾನಿ ಮಾಡೋದು ಅಂಥದ್ದೆಲ್ಲವೂ ಕೂಡ ನಡೀತಾ ಹೋಯ್ತು. ನೋಡ್ತಾ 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 ಇದ್ದ ಹಾಗೆ ಹಿಂಸಾಚಾರ ಯಾವುದ್ಯಾವುದೋ ರೂಪವನ್ನು ಪಡೆಯೋದಿಕ್ಕೆ ಆರಂಭ ಆಗಿಯೇ ಬಿಡ್ತು. ನಿಮ್ಮ ನೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಈ ಬಾರಿ ವೈಷ್ಣೋದೇವಿ, ಅಮೃತ್ಸರ್, ಕಾಶ್ಮೀರ್ಗೆ ಟ್ರಿಪ್ ಆಯೋಜಿಸಿದೆ. ಕೇವಲ 62,700 ರೂಪಾಯಿಗೆ Vaishno Devi, Amritsar, Wagah border, Golden Temple, Pahalgam, Gulmarg, Srinagar ಸುತ್ತಾಡಬಹುದು.
8 ದಿನದ ಟ್ರಿಪ್ ಇದಾಗಿದ್ದು, ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ನೀಟಾಗಿ ದೇವರ ದರ್ಶನ, ಎಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, ಬೋಟಿಂಗ್ ಮತ್ತು ಆಟೋ ಚಾರ್ಜಸ್ ಜೊತೆಗೆ 24x7 tour manager assistance, special care for senior citizens ಇರುತ್ತೆ. ಹೊರಡುವ ದಿನ ಇದೇ ಮೇ 19. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ. ಆದರೆ ಈ ಪ್ರತಿಭಟನೆ ಸರ್ಕಾರದ ವಿರುದ್ಧ ನಡಿಬೇಕಿತ್ತು. ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ಜಾರಿಗೆ ತಂದಂತ ಕೇಂದ್ರ ಸರ್ಕಾರದ ವಿರುದ್ಧ ನಡಿಬೇಕಾಯಿತು. ಆದರೆ ಆ ಪ್ರತಿಭಟನೆ ಏನಾಗ್ಬಿಡ್ತು ಅಂದ್ರೆ ಅಲ್ಲಿ ಆ ಭಾಗದಲ್ಲಿ ಇದ್ದಂಥ ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಹಿಂಸಾಚಾರವನ್ನ ನಡೆಸಲಾಯಿತು. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡಿಬೇಕಾಗಿತ್ತು, ಪ್ರತಿಯೊಬ್ಬರಿಗೂ ಕೂಡ ಪ್ರತಿಭಟನೆಗೆ ಅವಕಾಶ ಇದೆ, ಆದ್ರಲ್ಲಿ ಹಾಗ ಆಗ್ಲಿಲ್ಲ. ಅದಕ್ಕೆ ಉಲ್ಟಾ ಎನ್ನುವ ರೀತಿಯಲ್ಲಿ ಆ ಭಾಗದಲ್ಲಿ ಇದ್ದಂತ ಹಿಂದೂಗಳನ್ನ ಟಾರ್ಗೆಟ್ ಮಾಡಿಕೊಂಡು ದಾಳಿ ಮಾಡೋದು, ಹಿಂಸಾಚಾರ ನಡೆಸೋದು ಅಂಥದ್ದೆಲ್ಲವೂ ಕೂಡ ಆರಂಭ ಆಯಿತು. ಪರಿಸ್ಥಿತಿ ಎಲ್ಲಿಗೆ ಬಂತು ಅಂದ್ರೆ ಅಲ್ಲಿ ಇದ್ದಂಥ ಹಿಂದೂಗಳು ತಮ್ಮ ಊರನ್ನ ಮನೆಯನ್ನ ಬಿಟ್ಟು ಓಡಿ ಹೋಗುವಂತ ಪರಿಸ್ಥಿತಿ, ಬೇರೆ ಕಡೆಗೆ ಹೋಗಿ ರಕ್ಷಣೆ ಪಡೆಯುವಂತ ಸ್ಥಿತಿಯೇ ಅವರೆಲ್ಲರಿಗೂ ಕೂಡ ಎದುರಾಗಿ ಬಿಡ್ತು. ಈಗಲೂ ಕೂಡ ಒಂದಷ್ಟು ಹಿಂದೂಗಳು ತಮ್ಮ ಮನೆಗೆ ವಾಪಸ್ ಬಂದಿಲ್ಲ, ತಮ್ಮ ಊರಿಗೆ ವಾಪಸ್ ಬಂದಿಲ್ಲ, ಬೇರೆ ಬೇರೆ ಕಡೆಗಳಲ್ಲಿ ಅವರಿಗೆ ಉಳಿಯೋದಿಕ್ಕೆ ಅವಕಾಶವನ್ನು ಮಾಡಿಕೊಡಲಾಗಿದೆ, ಅಲ್ಲಿ ಉಳ್ಕೊಂಡಿದ್ದಾರೆ. ಇನ್ನೊಂದಷ್ಟು ಮಂದಿ ಗಾಯಗೊಂಡು ಬೇರೆ ಬೇರೆ ಕಡೆಗಳಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಇನ್ನೊಂದಷ್ಟು ಮಂದಿ ಅಂತೂ ಆತಂಕಗೊಂಡು ರಾಜ್ಯವನ್ನೇ ಬಿಟ್ಟು ಬೇರೆ ಕಡೆಗೆ ಹೋಗಿಬಿಟ್ಟಿದ್ದಾರೆ. ನೋಡಿ, ಅಂಥದ್ದೊಂದು ಪರಿಸ್ಥಿತಿ ಮುರ್ಷಿದಾಬಾದ್ನಲ್ಲಿ ಎದುರಾಯಿತು. ಅಷ್ಟಕ್ಕೆ ಸೀಮಿತ ಆಯ್ತಾ? ಇಲ್ಲ. ಮುರ್ಷಿದಾಬಾದ್ನಿಂದ ಪಕ್ಕದಲ್ಲಿರುವಂಥ ಮಾಲ್ಡಾ, ಈ ಕಡೆ ಇರುವಂಥ ನಾಡಿಯಾ, ಹಾಗೆ ದಕ್ಷಿಣ 24 ಪರಗಣ ಜಿಲ್ಲೆ, ಈ ರೀತಿಯಾಗಿ 3-4 ಜಿಲ್ಲೆಗಳಿಗೆ ವ್ಯಾಪಿಸಿಕೊಂಡು ಬಿಡ್ತು. ಆದರೆ ರಾಜ್ಯ ಸರ್ಕಾರದ ಕೈಯಲ್ಲಿ ಕಂಟ್ರೋಲ್ಗೆ ತೆಗೆದುಕೊಳ್ಳೋದಿಕ್ಕೆ ಸಾಧ್ಯ ಆಗಲಿಲ್ಲ. ಅಂದ್ರೆ ಕಂಟ್ರೋಲ್ಗೆ ತೆಗೆದುಕೊಳ್ಳುವಂಥ ಪ್ರಯತ್ನವನ್ನೇ ಪಡ್ಲಿಲ್ವೋ ಅಥವಾ ಪ್ರಯತ್ನವನ್ನ ಪಟ್ಟರೂ ಸಾಧ್ಯ ಆಗ್ಲಿಲ್ವೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ರಾಜ್ಯ ಸರ್ಕಾರದ ಕಂಟ್ರೋಲ್ಗಂತೂ ಸಿಗ್ಲಿಲ್ಲ. ಅಂತಿಮವಾಗಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿನ ಹೈಕೋರ್ಟ್ ಕೂಡ ಕಳವಳವನ್ನು ವ್ಯಕ್ತಪಡಿಸುತ್ತೆ, ಜೊತೆಗೆ ಸುಪ್ರೀಂ ಕೋರ್ಟ್ ಕೂಡ ತಮ್ಮ ಆತಂಕವನ್ನು ವ್ಯಕ್ತಪಡಿಸಿಬಿಡುತ್ತೆ. ಈ ರೀತಿಯಾಗಿ ಹಿಂಸಾಚಾರ ನಡೆಯೋದಕ್ಕೆ ಶುರುವಾಗ್ಬಿಟ್ರೆ ಏನ್ ಕತೆ, ರಾಜ್ಯ ಸರ್ಕಾರ ಏನು ಮಾಡ್ತಾ ಇದೆ, ರಾಜ್ಯ ಸರ್ಕಾರ ಕಂಟ್ರೋಲ್ಗೆ ತೆಗೆದುಕೊಳ್ಳಬೇಕಾಗಿತ್ತು ಅಂತ ಹೇಳಿ. ಅದರ ಬೆನ್ನಲ್ಲೇ ದೇಶಾದ್ಯಂತ ಕೇಳಿ ಬಂದಂತ ಒಂದು ಆಗ್ರಹ ಅಥವಾ ಒಂದಷ್ಟು ಮಂದಿಯ ಒತ್ತಾಯ ಏನಾಗಿತ್ತಪ್ಪ ಅಂದ್ರೆ, ಪಶ್ಚಿಮ ಬಂಗಾಳದಲ್ಲಿ ಪರಿಸ್ಥಿತಿಯನ್ನು ಕಂಟ್ರೋಲ್ಗೆ ತೆಗೆದುಕೊಳ್ಬೇಕು ಅಂತ ಆದ್ರೆ ರಾಷ್ಟ್ರಪತಿ ಆಡಳಿತವನ್ನ ಹೇರಿಕೆ ಮಾಡಬೇಕು ಅಂತ. ಯಾಕಂದ್ರೆ ಒಂದು ರಾಜ್ಯದಲ್ಲಿ ಹಿಂಸಾಚಾರ ನಡೆಯುತ್ತೆ, ಒಂದು ಸಮುದಾಯದ ಮೇಲೆ ದಾಳಿ ನಡೆಯೋದಕ್ಕೆ ಶುರುವಾಗುತ್ತೆ, ಒಂದು ಕಾನೂನನ್ನ ಜಾರಿಗೆ ತಂದಂಥ ಸಂದರ್ಭದಲ್ಲಿ ಜನ ಕಾನೂನನ್ನೇ ಕೈಗೆತ್ಕೊಳ್ಳೋಕೆ ಶುರು ಮಾಡ್ಕೊಳ್ತಾರೆ ಅಂದ್ರೆ ಏನ್ ಕತೆ? ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ಒಂದು ರಾಜ್ಯ ಸರ್ಕಾರದ ಕೈಯಲ್ಲಿ ಸಾಧ್ಯ ಆಗೋದಿಲ್ಲ ಅಂದಾಗ ಕೇಂದ್ರ ಸರ್ಕಾರ ಮೂಗು ತೂರಿಸಲೇಬೇಕಾಗತ್ತೆ ಅಥವಾ ಕೇಂದ್ರ ಸರ್ಕಾರ ಎಂಟ್ರಿ ಆಗಲೇಬೇಕಾಗತ್ತೆ, ರಾಷ್ಟ್ರಪತಿ ಆಡಳಿತವನ್ನೇ ಹೇರಿಕೆ ಮಾಡಲೇಬೇಕಾಗತ್ತೆ ಎನ್ನುವಂಥ ಒತ್ತಾಯಗಳೆಲ್ಲವೂ ಕೂಡ ಕೇಳಿ ಬರ್ತಾ ಇತ್ತು. ಅದರ ಬೆನ್ನಲ್ಲೇ ಒಂದಷ್ಟು ಬೆಳವಣಿಗೆ ಕೇಂದ್ರದಲ್ಲಿ ಆಗೋದಕ್ಕೆ ಶುರುವಾಗುತ್ತೆ. ಒಂದು, ಪ್ರಧಾನಿ Narendra modi ಇದ್ದಕ್ಕಿದ್ದ ಹಾಗೆ ರಾಷ್ಟ್ರಪತಿಗಳನ್ನ ಭೇಟಿ ಆಗ್ತಾರೆ, ದ್ರೌಪದಿ ಮುರ್ಮು ಅವರನ್ನ ಒಂದಷ್ಟು ಹೊತ್ತುಗಳ ಕಾಲ ಚರ್ಚೆ ನಡೆಸ್ತಾರೆ. ಅದೇ ಸಂದರ್ಭದಲ್ಲಿ ನಡ್ಡಾ ನಿವಾಸದಲ್ಲಿ ಒಂದಷ್ಟು ಪ್ರಭಾವಿ ಸಚಿವರು ಕೂಡ ಸೇರಿ ಮೀಟಿಂಗ್ ಅನ್ನು ನಡೆಸ್ತಾರೆ.
ಅದಾದ ಬಳಿಕ ಮತ್ತೊಮ್ಮೆ ಮೋದಿ ಜೊತೆಗೂ ಕೂಡ ಪ್ರಭಾವಿ ಸಚಿವರೆಲ್ಲರೂ ಕೂಡ ಸಭೆಯನ್ನು ನಡೆಸ್ತಾರೆ. ಆಗ ಇದ್ದಂಥ ಲೆಕ್ಕಾಚಾರ ಏನಪ್ಪಾ ಅಂದ್ರೆ, ಬಹುತೇಕ ಪಶ್ಚಿಮ ಬಂಗಾಳದಲ್ಲಿ ರಾಷ್ಟ್ರಪತಿ ಆಡಳಿತವನ್ನು ಹೇರಿಕೆ ಮಾಡಲಾಗುತ್ತೆ, ಅದೇ ವಿಚಾರಕ್ಕೆ ಸಂಬಂಧಪಟ್ಟಾಗಿ ಈ ಮೀಟಿಂಗ್ ಅನ್ನು ಕರೆಯಲಾಗಿದೆ ಅಂತ. ಆ ಮೀಟಿಂಗ್ ಸಂಬಂಧಪಟ್ಟಾಗ ಆರಂಭದಲ್ಲಿ ಬೇರೆ ಬೇರೆ ವ್ಯಾಖ್ಯಾನ ವಿಶ್ಲೇಷಣೆ ಎಲ್ಲವೂ ಕೂಡ ಇತ್ತು. ಸಚಿವ ಸಂಪುಟ ಪುನರ್ರಚನೆ ಆಗ್ತಿರಬಹುದು, ವಿಸ್ತರಣೆ ಆಗ್ತಿರಬಹುದು, ಅಥವಾ ಇನ್ನೇನೋ ಬೇರೆ ಬೆಳವಣಿಗೆ ಆಗ್ತಿರಬಹುದು, ಹಾಗೆ ಹೀಗೆ ಅಂತೇಳಿ. ಅದಾದ ಬಳಿಕ ಬಂದಂತ ಚರ್ಚೆ ಅಂದ್ರೆ ರಾಷ್ಟ್ರಪತಿ ಆಡಳಿತ ಹೇರಿಕೆ ಆಗ್ತಾ ಇದೆ ಅಂತ ಹೇಳಿ. ಆದರೆ ಈಗ ಸಿಗ್ತಿರುವಂತಹ ಸುದ್ದಿಯ ಪ್ರಕಾರ ಅದ್ಯಾವುದೂ ಕೂಡ ಅಲ್ಲ. ಯಾವ 4 ಜಿಲ್ಲೆಗಳಲ್ಲಿ ಹಿಂಸಾಚಾರ ತೀವ್ರ ಸ್ವರೂಪವನ್ನು ಪಡೆದುಕೊಳ್ತಿದೆಯೋ ಆ ಜಿಲ್ಲೆಯಲ್ಲಿ ವಿಶೇಷವಾದಂತಹ ಒಂದು ಪವರನ್ನ ಪ್ರಯೋಗ ಮಾಡೋದಕ್ಕೆ ಇದೀಗ ಕೇಂದ್ರ ಸರ್ಕಾರ ರೆಡಿಯಾಗಿದೆ. ಆ ಪವರ್ಗೆ ನಾವು AFSPA ಅಂತ ಕರಿತೀವಿ. ಅಂದ್ರೆ ಸಶಸ್ತ್ರ ಪಡೆಗಳ ವಿಶೇಷ ಕಾಯ್ದೆಯನ್ನ ಜಾರಿಗೆ ತರೋದು. ಇದರ ಅರ್ಥ, ಯಾವ ಜಿಲ್ಲೆಯಲ್ಲಿ ಹಿಂಸಾಚಾರ ನಡೀತಾ ಇದೆಯೋ ಆ ಹಿಂಸಾಚಾರವನ್ನ ತಡೆಯೋದಕ್ಕೆ ರಾಜ್ಯ ಸರ್ಕಾರಕ್ಕೆ ಈಗ ಸಾಧ್ಯ ಆಗ್ಲಿಲ್ವಲ್ಲ, ಅಥವಾ ರಾಜ್ಯ ಸರ್ಕಾರ ಕಂಟ್ರೋಲ್ ತಗೊಳಕ್ ಆಗ್ತಾ ಇಲ್ವಲ್ಲ, ಈಗ ಆ ಜಿಲ್ಲೆಯನ್ನ ಕಂಪ್ಲೀಟ್ ಆಗಿ ಕೇಂದ್ರ ಸರ್ಕಾರ ತನ್ನ ಕಂಟ್ರೋಲ್ಗೆ ತೆಗೆದುಕೊಳ್ಳುತ್ತೆ. ಕೇಂದ್ರ ಸರ್ಕಾರ ಅಂದ್ರೆ ಸೇನೆ ತನ್ನ ಕಂಟ್ರೋಲ್ಗೆ ತೆಗೆದುಕೊಳ್ಳುತ್ತೆ. ಸೇನೆಗೆ ವಿಶೇಷವಾದಂತ ಅಧಿಕಾರವನ್ನ ಕೊಡಲಾಗುತ್ತೆ, ಅಂದ್ರೆ ಕಂಪ್ಲೀಟ್ ಪವರ್ ಕೊಡಲಾಗುತ್ತೆ. ಸಿಂಪಲ್ ಅರ್ಥ, ಅಲ್ಲಿ ಹಿಂಸಾಚಾರ ನಡೀತಾ ಇದೆ, ಜನ ಸಾಯ್ತಿದ್ದಾರೆ, ಜನರಿಗೆ ಸಮಸ್ಯೆ ಆಗ್ತಾ ಇದೆ, ಜನ ಓಡಿ ಹೋಗುವಂತ ಪರಿಸ್ಥಿತಿ ಎದುರಾಗಿಬಿಟ್ಟಿದೆ. ಸೇನೆಯನ್ನ ನಾವು ಕಳಿಸ್ಕೊಡ್ತೀವಿ, ಏನಾದ್ರೂ ಮಾಡಿ ಸೇನೆಯವರು ನಿಮಗೆಲ್ಲ ಪವರನ್ನ ಕೊಡ್ತೀವಿ, ನೀವು ಆ ಹಿಂಸಾಚಾರವನ್ನ ಕಂಪ್ಲೀಟ್ ಕಂಟ್ರೋಲ್ಗೆ ತರಬೇಕು. ಹಾಗೆ ಆ 4 ಜಿಲ್ಲೆಯಲ್ಲೂ ಕೂಡ ಮೊದಲು ಹೆಂಗಿತ್ತು ಪರಿಸ್ಥಿತಿ, ಆ ಪರಿಸ್ಥಿತಿ ಮರುಸ್ಥಾಪನೆಗೆ ಪ್ರಯತ್ನವನ್ನ ಪಡಬೇಕು. ಮುಂಚೆ ಯಾವ ರೀತಿಯಾಗಿ ಜನ ಆರಾಮಾಗಿ ಓಡಾಡ್ತಾ ಇದ್ರು ಅಂಥದ್ದೊಂದು ವಾತಾವರಣವನ್ನೇ ಅಲ್ಲಿ ನಿರ್ಮಾಣ ಮಾಡಬೇಕು ಎನ್ನುವಂಥ ಪವರನ್ನ ಸೇನೆಗೆ ಕೊಡಲಾಗುತ್ತೆ. ಅದನ್ನೇ ನಾವು ಸಶಸ್ತ್ರ ಪಡೆಗಳ ವಿಶೇಷ ಕಾಯ್ದೆ ಅಂತ ಹೇಳಿ ಕರಿತೀವಿ, ಅಥವಾ Armed Forces Special Powers Act ಅಂತ ಹೇಳಿ ಕರಿತೀವಿ. ಈ ಹಿಂದೆ ಬ್ರಿಟಿಷರ ಕಾಲದಲ್ಲಿ ಜಾರಿಗೆ ಬಂದಂತ ಆಕ್ಟ್ ಇದು. ಆಗ ಭಾರತೀಯರು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ತಿದ್ದ ಕಾರಣಕ್ಕಾಗಿ ಬ್ರಿಟಿಷರು ಇಂಥದ್ದೊಂದು ಕಾಯ್ದೆಯನ್ನು ಜಾರಿಗೆ ತಂದಿದ್ರು, ಭಾರತೀಯರನ್ನ ಹತ್ತಿಕ್ಕುವಂತ ಉದ್ದೇಶದಿಂದ. ಅದಾದ ಬಳಿಕ ನೆಹರು ಈ ಕಾಯ್ದೆಯನ್ನ ಮತ್ತೊಮ್ಮೆ ಜಾರಿಗೆ ತರ್ತಾರೆ ಆಕ್ಟ್ ಅನ್ನ. ಯಾಕಂದ್ರೆ ಬೇರೆ ಬೇರೆ ರಾಜ್ಯಗಳಲ್ಲಿ ಹಿಂಸಾಚಾರ ನಡೀತಾ ಇತ್ತು, ಪ್ರಮುಖವಾಗಿ ಈಶಾನ್ಯ ರಾಜ್ಯಗಳಲ್ಲಿ ಅಥವಾ ಬೇರೆ ಬೇರೆ ಸಂದರ್ಭದಲ್ಲಿ. ಆಗೆಲ್ಲ ಈ ಕಾಯ್ದೆಯನ್ನ ಮತ್ತೆ ಮತ್ತೆ ಜಾರಿಗೆ ತರಲಾಗ್ತಾ ಇತ್ತು. ಅಸ್ಸಾಮಲ್ಲಿ, ಹಾಗೆ ನಾಗಾಲ್ಯಾಂಡು, ಅರುಣಾಚಲ ಪ್ರದೇಶ, ಮಣಿಪುರದಲ್ಲಿ ಈಗಲೂ ಕೂಡ ಈ ಆಕ್ಟ್ ಜಾರಿಯಲ್ಲಿದೆ. ಅದೇ ವಿಚಾರಕ್ಕೆ ಸಂಬಂಧಪಟ್ಟಾಗ ಅಲ್ಲಿ ಹೋರಾಟಗಾರರು ಹೋರಾಟವನ್ನು ಕೂಡ ಮಾಡ್ತಿದ್ದಾರೆ, ಇದನ್ನು ವಾಪಸ್ ತೆಗೆದುಕೊಳ್ಬೇಕು ಕೇಂದ್ರ ಸರ್ಕಾರ ಅಂತ ಹೇಳಿ. ಇನ್ನು ಪಂಜಾಬ್ ಸೇರಿದಂತೆ ಬೇರೆ ಬೇರೆ ಕಡೆಗಳಲ್ಲಿ ಹಿಂಸಾಚಾರ, ಪ್ರತಿಭಟನೆ ಅಂತದೆಲ್ಲವೂ ಕೂಡ ನಡೆದಾಗ ಆಗಾಗ ಈ ಕಾಯ್ದೆಯನ್ನ ಜಾರಿಗೆ ತರಲಾಗಿತ್ತು. ಈಗ ಅನಿವಾರ್ಯವಾಗಿ ಪಶ್ಚಿಮ ಬಂಗಾಳದ 4 ಜಿಲ್ಲೆಗಳಲ್ಲೂ ಕೂಡ ಈ ಆಕ್ಟ್ ಅನ್ನ ಜಾರಿಗೆ ತರುವಂತ ಸಾಧ್ಯತೆ ಇದೆ. ಯಾವುದೇ ಕ್ಷಣದಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಧಿಕೃತವಾದಂಥ ಘೋಷಣೆ ಆಗಬಹುದು. ಹೀಗೇನಾದ್ರೂ ಆಯ್ತು ಅಂತ ಆದ್ರೆ ಇದೊಂದು ರೀತಿಯಲ್ಲಿ ಅಲ್ಲಿನ ರಾಜ್ಯ ಸರ್ಕಾರಕ್ಕೆ ಮುಖಭಂಗ ಆದ ರೀತಿಯಲ್ಲಿ ಅಥವಾ Mamta banarjee ಅವರಿಗೆ ಒಂದು ರೀತಿಯಲ್ಲಿ ಅವಮಾನ ಅಂತಲೇ ನಾವು ಇದನ್ನ ಕರೀಬಹುದು. ಯಾಕಂದ್ರೆ ರಾಜ್ಯ ಸರ್ಕಾರ ಪರಿಸ್ಥಿತಿಯನ್ನು ಕಂಟ್ರೋಲ್ಗೆ ತೆಗೆದುಕೊಳ್ಬೇಕಿತ್ತು, ರಾಜ್ಯ ಸರ್ಕಾರ ತನ್ನ ಪವರನ್ನು ಪ್ರಯೋಗ ಮಾಡಬೇಕಾಗಿತ್ತು. ಆದರೆ ಅದ್ಯಾವುದೂ ಆಗಿಲ್ಲ. ಈಗ ಸೇನೆ ಎಂಟ್ರಿ ಕೊಡ್ತಾ ಇದೆ ಅಥವಾ ಕೇಂದ್ರ ಸರ್ಕಾರ ಕಂಟ್ರೋಲ್ಗೆ ತೆಗೆದುಕೊಳ್ತಿದೆ ಅಂದ್ರೆ ಅಲ್ಲಿ ರಾಜ್ಯ ಸರ್ಕಾರಕ್ಕೆ ಒಂದು ರೀತಿಯಲ್ಲಿ ಅದು ಮುಜುಗರ ಅಥವಾ ಅವಮಾನಕರವಾದಂಥ ಪರಿಸ್ಥಿತಿ ಅಂತ ಹೇಳಿ ಆಗುತ್ತೆ. ಈ ಪವರ್ ಕೊಟ್ಟಂತ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ವಾರಂಟ್ ಇಲ್ಲದೆ ಬಂಧಿಸಬಹುದು, ವಾರಂಟ್ ಇಲ್ಲದೆ ವಿಚಾರಣೆಗೆ ಒಳಪಡಿಸಬಹುದು, ಯಾರನ್ನು ಬೇಕಾದರೂ ಅಡ್ಡ ಹಾಕಬಹುದು, ಅವ್ರನ್ನ ಪ್ರಶ್ನೆ ಮಾಡಬಹುದು, ಕಂಡಲ್ಲಿ ಗುಂಡಿಕ್ಕುವಂತ ಹಕ್ಕು ಕೂಡ ಇರುತ್ತೆ ಅಥವಾ ಅವಕಾಶವೂ ಕೂಡ ಇರುತ್ತೆ. ಒಟ್ಟಾರೆಯಾಗಿ ಸೇನೆ ತನ್ನ ಕಂಪ್ಲೀಟ್ ಆದಂಥ ಪವರನ್ನ ಪ್ರಯೋಗಿಸೋದಿಕ್ಕೆ ಅವಕಾಶ ಇರುತ್ತೆ. ಇದು ಅನಿವಾರ್ಯನಾ ಅಂತ ಒಂದಷ್ಟು ಜನ ಪ್ರಶ್ನೆ ಮಾಡ್ಬೋದು. ಆದರೆ ಪಶ್ಚಿಮ ಬಂಗಾಳದಲ್ಲಿ ಇದು ಅನಿವಾರ್ಯ ಎನ್ನುವಂಥ ಪರಿಸ್ಥಿತಿ ಎದುರಾಗಿಬಿಟ್ಟಿದೆ. ಯಾಕಂದ್ರೆ ಅಲ್ಲಿ ಪ್ರತಿಭಟನೆ ಇದೆಲ್ಲವನ್ನೂ ಕೂಡ ಕಂಟ್ರೋಲ್ ಮಾಡುವಂಥ ಅವಕಾಶ ಇತ್ತು. ಆದರೆ ಅದು ಹಿಂಸಾಚಾರದ ರೂಪವನ್ನು ತಾಳದಂಥ ಸಂದರ್ಭದಲ್ಲೂ ಕೂಡ ಅಲ್ಲಿನ ಆಡಳಿತ ಒಂದು ರೀತಿಯಲ್ಲಿ ಕಣ್ಣು ಮುಚ್ಚಿಕೊಂಡು ಕುತ್ಕೊಳ್ತು ಅಂತ ಕಾಣುತ್ತೆ. ಅದು ಇದೀಗ ಬೇರೆ ಬೇರೆ ರೂಪವನ್ನು ಪಡೆದುಕೊಂಡಿದೆ. ಜೊತೆಗೆ ಈ ವಕ್ಫ್ ತಿದ್ದುಪಡಿಗೆ ಸಂಬಂಧಪಟ್ಟ ಹಾಗೆ ಅಥವಾ ಈ ವಕ್ಫ್ ತಿದ್ದುಪಡಿ ಕಾಯ್ದೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಫೇಕ್ ಸುದ್ದಿಗಳನ್ನು ಕೂಡ ಸ್ಪ್ರೆಡ್ ಮಾಡಲಾಗ್ತಾ ಇದೆ. ಏನು ಫೇಕ್ ಸುದ್ದಿ ಅಂದ್ರೆ, ಈ ವಕ್ಫ್ ಆಸ್ತಿಯನ್ನ ಕೇಂದ್ರ ಸರ್ಕಾರ ವಶಕ್ಕೆ ತೆಗೆದುಕೊಳ್ಳುತ್ತೆ ಅಥವಾ ಇಡೀ ವಕ್ಫ್ ಆಸ್ತಿಯನ್ನ ಕಂಟ್ರೋಲ್ಗೆ ತೆಗೆದುಕೊಂಡು ಬಿಡುತ್ತೆ, ಅದಾದ ಬಳಿಕ ಮುಸ್ಲಿಮರ ಆಸ್ತಿಯ ಮೇಲೂ ಕೂಡ ಕೇಂದ್ರ ಸರ್ಕಾರ ಕಣ್ಣು ಹಾಕಿಬಿಡುತ್ತೆ, ಮುಸ್ಲಿಮರ ಆಸ್ತಿಯನ್ನು ಕೂಡ ವಶಕ್ಕೆ ತೆಗೆದುಕೊಂಡು ಬಿಡಲಾಗುತ್ತೆ. ಈ ರೀತಿಯಾಗಿ ಒಂದಷ್ಟು ಫೇಕ್ ಸುದ್ದಿಯನ್ನ ಕೂಡ ಸ್ಪ್ರೆಡ್ ಮಾಡಲಾಗ್ತಿದೆ. ಈ ಮೂಲಕ ಉರಿಯುವ ಬೆಂಕಿಗೆ ತುಪ್ಪ ಸುರಿಯುವಂತ ಕೆಲಸವನ್ನು ಮಾಡಲಾಗ್ತಾ ಇದೆ ಅಲ್ಲಿ. ಒಟ್ಟಾರೆ ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.